ಇತ್ತೆ ಹಾಸ್ಪಿಟಲ್ ಬಿಲ್ ಬರ ಇರ್ಬೇಕು.
ಆಯುಷ್ಮಾನ್.
ಹಾ.
ಗವರ್ಮೆಂಟ್ ಅದು ಕೊರ್ಪೆ ಕೊರ್ಪೆ ಪಂಡೆರ್ ಅಕುಲು ಕೊರಂದೆ ಎಂಕ್ಲೆಗ್ ಆಸೆ ಬುಡ್ಪಾಯೆರ್. ಅವು ಸತಜ್ಜಿ ಎಂಕುಲು ಒವುಂದು ಪನೊಡು ಪನ್ಲೆ. ಆ ಬಾಲೆದ ಜೀವನ ಇಂಚಿನ ಮಿತ್ತ್.
ಇವತ್ತು ಸಾಮಾಜಿಕ ಬದ್ಧತೆಯ ಜೊತೆಗೆ ಆ ಸಂಕಷ್ಟದಲ್ಲಿರ್ತಕ್ಕಂಥ ಕುಟುಂಬಕ್ಕೆ ಒಂದಷ್ಟು ಶಕ್ತಿಯನ್ನ ಕೊಟ್ಟು ಅವರ ಮುಂದಿನ ಜೀವನ ಸಂತೋಷದಿಂದ ಇರುವುದಕ್ಕೆ ಪೂರಕವಾಗಿರ್ತಕ್ಕಂಥ ಆ ವ್ಯವಸ್ಥೆ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಮುಖಾಂತರ ಒಂದು ದಿವಸ ಈ ವಿಚಾರವನ್ನು ತಿಳಿದು ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕಿದ್ದೆವು. ಸುಮಾರು ಐವತ್ತು ಸಾವಿರದಷ್ಟು ಆ ಮೊತ್ತವನ್ನ ಸಂಗ್ರಹಿಸಿ ಇವತ್ತು ಆ ತಾಯಿಗೆ ಕೊಡುವಂತ ಕೆಲಸ ಕಾರ್ಯವನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಇವತ್ತು ಪ್ರಾಕೃತಿಕ ವಿಕೋಪದ ಸಂದರ್ಭದಲ್ಲಿ ಬೇರೆ ಬೇರೆ ನೋವಿನ ಸಂಗತಿಗಳು ನಡೀತಾ ಇರತಕ್ಕಂತ ಕಾಲಘಟ್ಟದಲ್ಲಿ ಈ ತಾಯಿ ತನ್ನ ಇಬ್ಬರು ಮಕ್ಕಳನ್ನ, ತನ್ನ ಅತ್ತೆಯನ್ನ ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ವಾತಾವರಣ ನಿರ್ಮಾಣ ಆಗಿದೆ. ನಾವು ಭಗವಂತನಲ್ಲಿ ಪ್ರಾರ್ಥಿಸುವಂಥದ್ದು ಇಷ್ಟೇ. ನಡೆದಿರತಕ್ಕಂಥ ಘಟನೆ ನಮಗೆಲ್ಲರಿಗೂ ಅತ್ಯಂತ ದುಃಖವನ್ನ ತಂದಿದೆ. ಈ ರೀತಿಯ ಘಟನೆಗಳು ಮುಂದಿನ ದಿವಸದಲ್ಲಿ ನಡೆಯಲಿ ನಡೆಯದಿರಲಿ ಅನ್ನತಕ್ಕಂಥ ಭಗವಂತನಲ್ಲಿ ಪ್ರಾರ್ಥನೆಯ ಜೊತೆಗೆ ಇವತ್ತು ಸರ್ಕಾರ ರಾಜಧರ್ಮವನ್ನ ಪಾಲನೆ ಮಾಡಬೇಕಾಗಿರತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ. ಯಾವ ಅವೈಜ್ಞಾನಿಕ ಆ ವ್ಯವಸ್ಥೆಯಿಂದಾಗಿ ಮಕ್ಕಳು ಆ ನಿರ್ನಾಮದಲ್ಲಿ ಪ್ರಾಣವನ್ನ ಕಳೆದುಕೊಂಡಿರುವಂಥದ್ದು, ಆ ತಾಯಿಯ ಎರಡೂ ಕಾಲುಗಳನ್ನ ಕಳೆದುಕೊಂಡಿರತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಮಾನವೀಯತೆಯ ನೆಲೆಯಲ್ಲಿ ಅವರಿಗೆ ಮನೆಯನ್ನ ಮತ್ತು ಮನೆಗೆ ಬೇಕಾಗಿರ್ತಕ್ಕಂಥ ಜಾಗವನ್ನ ಒದಗಿಸಿಕೊಡಬೇಕಾಗಿತ್ತು. ಆದರೆ ಮೂರು ನಾಲ್ಕು ತಿಂಗಳಿನಲ್ಲಿ ಕೂಡ ಈ ರೀತಿಯ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಸರ್ಕಾರದ ಆ ಕರ್ತವ್ಯವನ್ನ ನಿರ್ವಹಿಸದೆ, ಈ ರೀತಿಯ ಸ್ಪಂದನೆಯನ್ನ ನೀಡದೆ ಒಬ್ಬ ಒಂದು ಬಡ ಕುಟುಂಬದ ಜೊತೆಗೆ ಚೆಲ್ಲಾಟ ಆಡ್ತಾ ಇರುವಂತದ್ದು ಅತ್ಯಂತ ನೋವನ್ನ ನಮಗೆಲ್ಲರಿಗೂ ತಂದಿದೆ. ಆ ಹಿನ್ನೆಲೆಯಲ್ಲಿ ಮತ್ತೆ ಜಿಲ್ಲಾಧಿಕಾರಿಗಳಿಗೆ, ವಿಶೇಷವಾಗಿ ಉಸ್ತುವಾರಿ ಸಚಿವರಿಗೆ ಮತ್ತು ಈ ಕ್ಷೇತ್ರದ ಸ್ಪೀಕರ್ ಅವರಿಗೆ ಮುಂದೆ ಅತ್ಯಂತ ಶೀಘ್ರದಲ್ಲಿ ಅವರಿಗೆ ಬೇಕಾಗಿರತಕ್ಕಂಥ ಜಾಗವನ್ನ, ಆ ಪ್ರದೇಶವನ್ನ ಬಿಟ್ಟು ಬೇರೆ ದಿಕ್ಕಿನಲ್ಲಿ ಜಾಗವನ್ನ ಮಾಡಿಕೊಡಬೇಕು ಮತ್ತು ಸರ್ಕಾರದ ಕಡೆಯಿಂದ ಒಂದು ಮನೆಯನ್ನ ನಿರ್ಮಾಣ ಮಾಡಿ ಆ ತಾಯಿಯ ಕಣ್ಣೀರನ್ನ ಒರೆಸತಕ್ಕಂಥ, ಆ ಕುಟುಂಬದ ಜೊತೆಗೆ ಸರ್ಕಾರ ನಿಲ್ಲತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಇಡೀ ಸಮಾಜ ಅವರ ಜೊತೆಗೆ ಇವತ್ತು ನಿಲ್ಲಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಈ ತಾಯಿಯ ನೋವಿನಲ್ಲಿ, ಆ ಕಣ್ಣೀರಿನಲ್ಲಿ ಕೈ ತೊಳೆಯತಕ್ಕಂಥ ಸನ್ನಿವೇಶದಲ್ಲಿ ನಾವೆಲ್ಲ ಕಿಂಚಿತ್ ಸಹಕಾರವನ್ನು ಮಾಡಿ ಟ್ರಸ್ಟಿನ ಮುಖಾಂತರ ಸಂಗ್ರಹಿಸ ಸಂಗ್ರಹಿಸಿದ ಐವತ್ತು ಸಾವಿರವನ್ನ ನಾನು ಆ ತಾಯಿಗೆ ನೀಡ್ತಾ ಇದ್ದೀನಿ.